Hi friends, welcome to my channel. ವಿಡಿಯೋಗಳು ಉಪಯುಕ್ತ ಎನಿಸಿದಲ್ಲಿ ಸ್ನೇಹಿತರೊಂದಿಗೂ ಶೇರ್ ಮಾಡಿಕೊಳ್ಳಿ. ಮೊದಲ ಬಾರಿಗೆ ಭೇಟಿ ನೀಡಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನಮ್ಮ ಶ್ರಮಕ್ಕೆ ನಿಮ್ಮದೊಂದು ಲೈಕ್ ಇರಲಿ. ಇಂದಿನ ಮೊದಲನೇ ಪ್ರಶ್ನೆ, ಸಿ ಡ್ರ್ಯಾಗನ್ ವ್ಯಾಯಾಮ ಎರಡು ಸಾವಿರದ ಇಪ್ಪತ್ತೈದು ಯಾವ ದೇಶ ಆಯೋಜಿಸಿತ್ತು? Options: Japan, Australia, United States, Bharat. Correct answer United States. ಯಾವ ದೇಶ ಮಹಿಳಾ ಮತ್ತು ಪುರುಷರ ಕಬಡ್ಡಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವಿಜೇತವಾಯಿತು? Options: Japan, Australia, United States, Bharat. Correct answer Bharat. Stockholm water ಪ್ರಶಸ್ತಿ ಎರಡು ಸಾವಿರದ ಇಪ್ಪತ್ತೈದನ್ನು ಯಾರು ಗೆದ್ದರು? Options: Doctor John Cherry, Gunter Blöschl, Professor Andrea Rinaldo, Professor Taika Noki. Correct answer Gunter Blöschl. ವಿಶ್ವ ಅರಣ್ಯ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಆಪ್ಷನ್ಸ್: ಮಾರ್ಚ್ ಹದಿನೆಂಟು, ಮಾರ್ಚ್ ಹತ್ತೊಂಬತ್ತು, ಮಾರ್ಚ್ ಇಪ್ಪತ್ತು, ಮಾರ್ಚ್ ಇಪ್ಪತ್ತೊಂದು. ಕರೆಕ್ಟ್ ಆನ್ಸರ್ ಮಾರ್ಚ್ ಇಪ್ಪತ್ತೊಂದು. ಪ್ರವಾಸೋದ್ಯಮವನ್ನು ಉತ್ತೇಜಿಸಲು ಗಂಗಾ ಶಾರದಾ ನದಿಗಳ ಉದ್ದಕ್ಕೂ ಕಾರಿಡಾರ್ಗಳನ್ನು ಅಭಿವೃದ್ಧಿಪಡಿಸುವ ಯೋಜನೆಯು ಯಾವ ರಾಜ್ಯದ್ದು? Options: Uttar Pradesh, Uttarakhand, Punjab, Haryana. Correct answer Uttarakhand. Vikrama three two zero one, Kalpana three two zero one micro ಪ್ರೊಸೆಸರನ್ನು ಅಭಿವೃದ್ಧಿಪಡಿಸಿರುವ ಸಂಸ್ಥೆ ಯಾವುದು? Options: Reliance, D R D O, ISRO, B H E L. Correct answer ISRO. ಐವತ್ತೊಂಬತ್ತನೇ ಜ್ಞಾನಪೀಠ ಪುರಸ್ಕಾರ ಎರಡು ಸಾವಿರದ ಇಪ್ಪತ್ತೈದನ್ನು ಯಾರಿಗೆ ನೀಡಲಾಗಿದೆ? ಆಪ್ಷನ್ಸ್: ವಿನೋದ್ ಕುಮಾರ್ ಶುಕ್ಲಾ, ನೀಲಮಣಿ ಫೂಕನ್, ದಾಮೋದರ್ ಮೌಜೋ, ಗುಲ್ಜರ್. Correct answer Vinod Kumar Shukla.
ಸಿಗ್ಮೋ ಉತ್ಸವ ಭಾರತದ ಯಾವ ರಾಜ್ಯದ ಪಾರಂಪರಿಕ ಹಬ್ಬವಾಗಿದೆ? Options: Karnataka, Goa, Tamil Nadu, Maharashtra. Correct answer Goa. Sagareshwara ವನ್ಯಜೀವಿ ಅಭಯಾರಣ್ಯವು ಯಾವ ರಾಜ್ಯದಲ್ಲಿದೆ? Options: Gujarat, Maharashtra, Madhya Pradesh, Rajasthan. Correct answer Maharashtra. ಇತ್ತೀಚೆಗೆ ಬಿಳಿ ಹೈಡ್ರೋಜನ್ ಯಾವ ದೇಶದಲ್ಲಿ ಲಭ್ಯವಾಗಿದೆ? Options: France, Japan, Russia, America. Correct answer France. Thank you for watching. Please like and share.